ರೌಡಿ MLA Byrathi ಬಸವರಾಜ್ಗೆ.
Bengaluru ಒಂದು ಕಾಲದಲ್ಲಿ ಗಾರ್ಡನ್ ಸಿಟಿ ಆಗಿತ್ತು, ಬೆಂಗಳೂರು ಪೀಸ್ಫುಲ್ ಸಿಟಿ ಆಗಿತ್ತು, ಬೆಂಗಳೂರು ಫ್ಯಾಷನ್ ಸಿಟಿ ಆಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಅದ್ಯಾಕೋ ಕ್ರೈಮ್ ಸಿಟಿ ಆಗ್ತಿದ್ಯಾ? ಇಂತಹ ಕ್ರಿಮಿನಲ್ಗಳಿಗೆ ರಾಜಕಾರಣಿಗಳು ಸಾಥ್ ನೀಡ್ತಿದ್ದಾರಾ ಎನ್ನುವಂತ ಒಂದಷ್ಟು ಅನುಮಾನಗಳ ನಡುವೆ ಇದೀಗ ಬೆಂಗಳೂರಿನ ಅಲ್ಸೂರು ಸಮೀಪದಲ್ಲಿ ಬಿಕ್ಲು ಶಿವು ಮರ್ಡರ್ ಕೇಸ್ ಈಗ ಹೊಸ ಹೊಸ ರೀತಿಯಾದಂತಹ ಟ್ವಿಸ್ಟ್ ಗಳನ್ನ ಪಡ್ಕೊಳ್ತಿದೆ. ಈ ಒಂದು ಪ್ರಕರಣದಲ್ಲಿ A5 ಆಗಿರುವಂತಹ ಮಾಜಿ ಸಚಿವರು ಹಾಲಿ ಶಾಸಕರು ಆಗಿರುವಂತಹ ಬೈರತಿ ಬಸವರಾಜ್ರವರ ವಿರುದ್ಧ ಕಾಂಗ್ರೆಸ್ನವರು ಇದೊಂದು ಬ್ರಹ್ಮಾಸ್ತ್ರವನ್ನಾಗಿ ಬಳಸಿಕೊಂಡು ಕೆಆರ್ ಪುರಂನಲ್ಲಿ ಇವತ್ತು ಮಾಜಿ ಶಾಸಕರಾಗಿರುವಂತಹ ಪೂರ್ಣಿಮಾ ಶ್ರೀನಿವಾಸ್ ಅವರು ಮತ್ತು ಕೇಂಬ್ರಿಡ್ಜ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ನ ಮಾಲೀಕರಾಗಿರುವಂತಹ DK Mohan ಬಾಬುರವರ ನೇತೃತ್ವದಲ್ಲಿ ದಿಢೀರ್ ಪ್ರತಿಭಟನೆಯನ್ನ ನಡೆಸಿ ಅವರ ವಿರುದ್ಧ ಘೋಷಣೆಗಳನ್ನ ಹಾಕಿ ಈ ಕೊಲೆಗಡುಕರಿಗೆ ಸಹಾಯ ಮಾಡ್ತಾ ಇರ್ತಕ್ಕಂಥ, ರೌಡಿ ಶೀಟರ್ಗಳಿಗೆ ಸಹಾಯ ಮಾಡ್ತಾ ಇರುವಂತ, ಕಾಂಪೌಂಡ್ಗಳು ಹಾಕುವಂತವರಿಗೆ, ಸೈಟ್ಗಳನ್ನ ಕಬಳಿಸುವಂತವರಿಗೆ, ಹಾಗೆಯೇ ಬಿಕ್ಲು ಶಿವು ಅಂತಹವರಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ಬೈರತಿ ಬಸವರಾಜ್ರವರನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಘೋಷಣೆಗಳನ್ನ ಹಾಕಿ ರಾಜ್ಯ ಸರ್ಕಾರವನ್ನ ಮತ್ತು ಪೊಲೀಸರವರನ್ನ ಆಗ್ರಹಿಸಿದರು. ಇವತ್ತು ಕೆಆರ್ ಪುರಂನ ಬಿಬಿಎಂಪಿ ಕಚೇರಿಯ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೆಆರ್ ಪುರಂ ಕಾಂಗ್ರೆಸ್ನವರಿಗೆ ಬೈರತಿ ಬಸವರಾಜ್ರವರು ಈ ಒಂದು ಬಿಕ್ಲು ಶಿವು ಕೊಲೆ ಪ್ರಕರಣದಲ್ಲಿ A5 ಆಗಿರುವಂತದ್ದು ಒಂದು ರೀತಿಯಾಗಿ ಅಸ್ತ್ರವನ್ನಾಗಿಸಿಕೊಂಡು ಈ ಒಂದು ವಿಷಯದಲ್ಲಿ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಈ ಒಂದು ಪ್ರತಿಭಟನೆಯ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ರೌಡಿ MLA ಬಂಧಿಸಿ,
ರೌಡಿ MLA ಬಂಧಿಸಿ.
ಧಿಕ್ಕಾರ ಧಿಕ್ಕಾರ.
ರೌಡಿ MLA ಬಸವರಾಜ್ಗೆ ರೌಡಿ MLA ಬಸವರಾಜ್ಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
Down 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 ತೊಲಗಲಿ ತೊಲಗಲಿ
Basavaraj, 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 Basavaraj. ಬಸವರಾಜ್ ತೊಲಗಲಿ,
ತೊಲಗಲಿ ತೊಲಗಲಿ
ಬಸವರಾಜ್ ತೊಲಗಲಿ.
ಬಂಧಿಸಿ ಬಂಧಿಸಿ
ಬಸವರಾಜ್ ಬಂಧಿಸಿ,
ಬಂಧಿಸಿ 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 ಬಂಧಿಸಿ
ಬಸವರಾಜ್ ಬಂಧಿಸಿ, ಬಸವರಾಜ್ ಬಂಧಿಸಿ,
ಬಂಧಿಸಿ ಬಂಧಿಸಿ
ಬಸವರಾಜ್ ಬಂಧಿಸಿ.
Down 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 down.
Basavaraj, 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 Basavaraj.
ತೊಲಗಲಿ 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 ತೊಲಗಲಿ.
ಬಸವರಾಜ್ ತೊಲಗಲಿ, ಬಸವರಾಜ್ ತೊಲಗಲಿ, ಬಸವರಾಜ್ ತೊಲಗಲಿ.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್.
ಕಾಪಾಡಿ ಕಾಪಾಡಿ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಬೈರತಿ ಬಸವರಾಜ್ಗೆ, ರೌಡಿ MLA ಬಸವರಾಜ್ಗೆ, ಬೋಲೋ ಭಾರತ್ ಮಾತಾ ಕಿ. ತೊಲಗಲಿ ತೊಲಗಲಿ ತೊಲಗಲಿ,
ಕಾಪಾಡಿ ಕಾಪಾಡಿ,
ಕೆಆರ್ಪುರಂನ ಹಾಲಿ ಶಾಸಕರಾಗಿರುವಂತವರು, ಈ ಹಿಂದೆ ಸಚಿವರು ಆಗಿದ್ದಂತಹವರು. ಇಲ್ಲಿ ಕಾಂಗ್ರೆಸ್ನವರಿಗೆ ಇದೊಂದು ಬ್ರಹ್ಮಾಸ್ತ್ರವಾಗಿದೆ. A5 ಆಗಿದ್ದಾರೆ. ಜನಸಾಮಾನ್ಯರು ಯಾರಾದ್ರೂ A5 ಆಗಿದ್ರೆ ಅವರನ್ನ ಕೂಡಲೇ ಬಂಧಿಸ್ತಾ ಇದ್ರು ಪೊಲೀಸ್ನವರು. ಇವರ ಬಗ್ಗೆ ಮೃದು ಧೋರಣೆ ಬೇಡ, ಇವರನ್ನ ಈ ಕೂಡಲೇ ಬಂಧಿಸಬೇಕು ಮತ್ತು ಇವರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಈಗ ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ಈ ಒಂದು ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬೇಡ ಬೇಡ ಬೇಡ, ತೊಲಗಲಿ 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 ತೊಲಗಲಿ, ಬಸವರಾಜ್ ಜೈಲಿಗೆ ತೊಲಗಲಿ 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 ತೊಲಗಲಿ, ಬಂಧಿಸಿ ಬಂಧಿಸಿ, ಬೇಕೇ ಬೇಕು, ಬೇಡ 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 ಬೇಡ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಸೈಲೆಂಟ್ ಆಗಿದ್ರಪ್ಪ. ಬೋಲೋ ಭಾರತ್ ಮಾತಾ ಕಿ. ದಯವಿಟ್ಟು ಸೈಲೆಂಟ್ ಆಗಿ.
ಆಮೇಲೆ ಕ್ಷೇತ್ರದಲ್ಲಿ ಒಂದು ಬೆಳಕು ಬಂದಿದೆ, ಬೆಳಕು ಬರ್ದೇ ಇರೋ ಸಾಕಷ್ಟಿದೆ. ನಾವು ಪೊಲೀಸ್ ಅಧಿಕಾರಿಗಳು ನ್ಯಾಯಯುತವಾಗಿ ಸಾಕಷ್ಟು ಜನ ರೌಡಿಗಳು, ಕುಡಾಳಿ ರೌಡಿಗಳು ಸಣ್ಣ ಸಣ್ಣ ಸೈಟ್ಗಳಿಗೆ ತೊಂದರೆ ಕೊಡೋದು, ಸಾರ್ವಜನಿಕರಿಗೆ ತೊಂದರೆ ಕೊಡೋದು, ಸಣ್ಣ ಪುಟ್ಟ ಫ್ಯಾಮಿಲಿಯಲ್ಲಿ ವ್ಯಾಜ್ಯ ಇದ್ದಾಗ ಇವ್ರು ಇಂಟರ್ಫಿಯರ್ ಆಗಿ ಸೆಟಲ್ಮೆಂಟ್ ಮಾಡ್ತೀವಿ ಅನ್ನೋಂಥದ್ದು. ತಾವು ದಯವಿಟ್ಟು ಇಂಥವ್ರನ್ನ ಹುಡುಕಿ ಬಂಧಿಸ್ಬೇಕು. ಪುಡಿ ರೌಡಿಗಳಿದ್ದಾರೆ, ಮನೆ ಕಟ್ಟುವಾಗ ವಸೂಲಿಗೆ ಹೋಗುವಂಥದ್ದು. ಮತ್ತೆ ಇವತ್ತು ಡ್ರಗ್ಸ್ ಜಾಸ್ತಿ ಆಗಿದೆ ನಮ್ಮ KR Puram ಕ್ಷೇತ್ರದಲ್ಲಿ. ಇದೆಲ್ಲದಕ್ಕೂ ಎಸ್ಪೆಷಲಿ ರೈಲ್ವೆ ಟ್ರ್ಯಾಕು ಈ ಕಡೆ ಈ ಭಾಗ ಬಿಜೆಪಿ ಶಾಸಕನ ಚೇಲಾಗಳು ಕೆಲವರಿದ್ದಾರೆ, ಅಂಗಡಿ ಮುಗ್ಗಟ್ಟುಗಳಲ್ಲಿ ವಸೂಲಿ ಮಾಡ್ತಾರೆ ವ್ಯಾಪಾರಿಗಳ ಹತ್ರ, ಎಸ್ಪೆಷಲಿ ಆಸ್ಪತ್ರೆಯಿಂದ ಹಿಡಿದು ವಸೂಲಿ ಮಾಡ್ತಾರೆ.
ಎಫ್ಐಆರ್ ಆಗಿದೆ. ಎಫ್ಐಆರ್ ಆಗಿರೋದು ಒಂದು ರಾಜ ಓಡಾಡ್ತಾ ಇದ್ದಾನೆ, ಅವನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಮನವಿ ಕೊಡ್ತಾ ಇರೋದು. ಬೇರೆ ಆರ್ಡಿನರಿ ಪರ್ಸನ್ ಆಗಿದ್ರೆ ಇಷ್ಟೊಂದು ಕರ್ಕೊಂಡ್ಬಂದು ರಿಪೇರಿ ಮಾಡ್ತಾ ಇದ್ರಿ. ಇವತ್ತು ಅವ್ನು MLA ಅನ್ನೋದಕ್ಕೋಸ್ಕರ ಇದಾಗಿದೆ. ಇವ್ರು ಹೇಳ್ದಂಗೆ ಇದು ಮೊದಲನೇ ಸ್ಯಾಂಪಲ್ ಕೇಸ್ ಅಷ್ಟೇ. ಇದು ಇಂಥದ್ದು 100 ಕೇಸ್ ಇದೆ ಅವನ ಮೇಲೆ. ಆದ್ರೆ ನಮ್ಮ ಒತ್ತಾಯ ಏನಂದ್ರೆ ಅವ್ನು ಅರೆಸ್ಟ್ ಆಗ್ಬೇಕು. ಅವನು ಅರೆಸ್ಟ್ ಆಗಿಲ್ಲ ಅಂದ್ರೆ ಇವತ್ತು ಸ್ಯಾಂಪಲ್ ನಾವು ಧರಣಿ ಮಾಡ್ತಾ ಇದ್ದೀವಿ, ನಾಳೆಯಿಂದ ಇನ್ನೂ ಜೋರ್ ಮಾಡ್ಬೇಕಾಗ್ತದೆ.
ನಾವು ರೋಡ್ ಬ್ಲಾಕ್ ಮಾಡ್ತೀವಿ, ರೋಡ್ ಬ್ಲಾಕ್ ಮಾಡ್ತೀವಿ.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಬಸವರಾಜ್ಗೆ ಅರೆಸ್ಟ್ ಮಾಡಿ. ಬಂಧಿಸಿ, ಬಂಧಿಸಿ. ಎಲ್ಲರ ಇಂಟೆನ್ಷನ್ ಒಂದೇನೆ. ಅವನು ಎಫ್ಐಆರ್ ಆಗಿದೆ, A5 ಇದೆ, ನೀವೇ ಎಫ್ಐಆರ್ ಹಾಕಿದ್ದೀರಾ, ಅವನು ಅರೆಸ್ಟ್ ಆಗಬೇಕಾಗಿರ್ತಕ್ಕಂಥದ್ದು. ಬೇರೆಯವ್ರು ಅರೆಸ್ಟ್ ಮಾಡ್ತಾರೆ, ಇವ್ನು ಯಾಕೆ ಅರೆಸ್ಟ್ ಮಾಡಲಿಲ್ಲ? A1, A2, A3, A4 ಎಲ್ಲ ಮಾಡಿದ್ರಲ್ವಾ, A5 ಯಾಕೆ ಮಾಡಲಿಲ್ಲ? ಇದು ನಮ್ಮ ಒತ್ತಾಯ.
ಈ ಒಂದು ಪ್ರಕರಣದಲ್ಲಿ ಬಿಕ್ಲು ಶಿವೂರವರ ಈ ಒಂದು ಕೊಲೆಯನ್ನ ಕಾಂಗ್ರೆಸ್ನವರು ಅಸ್ತ್ರವನ್ನಾಗಿ ಬಳಸಿಕೊಂಡು ನೇರ ನೇರವಾಗಿ ಬೈರತಿ ಬಸವರಾಜರವರ ವಿರುದ್ಧ ಹೋರಾಟವನ್ನ ಆರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದಂತಹ ಮಾಜಿ ಶಾಸಕಿಯಾದಂತಹ ಪೂರ್ಣಿಮಾ ಶ್ರೀನಿವಾಸ್ ಅವರು ಮಾತನಾಡಿದ್ದು ಹೀಗೆ.
ನೋಡಿ, ಕಳೆದ ಈ KR Puram ಕ್ಷೇತ್ರ ಮೊದಲು ಈ KR Puram ಕ್ಷೇತ್ರ ಆದಂಥ ಎಲ್ಲ ಶಾಸಕರು ಒಂದು ಗೌರವವನ್ನು ಈ ಕ್ಷೇತ್ರಕ್ಕೆ ತಂದುಕೊಟ್ಟಿರುವಂಥವ್ರು. ಆದರೆ ಎಂಥ ದುರದೃಷ್ಟ ಅಂತ ಹೇಳಿದ್ರೆ, ಇವತ್ತು ಒಬ್ಬ ರೌಡಿ ಶಾಸಕ ನಮ್ಮ KR ಪುರಂನಲ್ಲಿ ಆಯ್ಕೆಯಾಗಿರುವಂಥದ್ದು ಮತ್ತು ಒಬ್ಬ ಕೊಲೆಗಡಕ ಕೂಡ ಆತ. ಇವತ್ತು ಇದು ಒಂದು ಬೆಳಕಿಗೆ ಬಂದಿದೆ. ಆದರೆ ಆತ ಕಳೆದ 3 ಟರ್ಮ್ನಿಂದ ಶಾಸಕ ಆಗಿ ಇಲ್ಲಿರೋ ಅಂಥ ಅನೇಕ ಸರ್ಕಾರಿ ಭೂಮಿಗಳನ್ನು ಗುಳುಂ ಮಾಡಿರುವಂಥದ್ದಿದೆ, ಅನೇಕ ಜನರಿಗೆ ತೊಂದರೆ ಕೊಟ್ಟಿದ್ದಾನೆ, ಅನೇಕ ಕೊಲೆಗಳು ಸಹಿತ ಆಗಿದ್ದಾವೆ. ಮತ್ತು ಆತನ ಜೊತೆ ಇರುವಂಥ ಕೆಲವು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೂಡ ರೌಡಿ ಶೀಟರ್ ಇರೋರು, ಅವರನ್ನ ಮುಂದೆ ಬಿಟ್ಟು ಎಲ್ಲೆಲ್ಲಿ ಖಾಲಿ ಸೈಟ್ ಇರುತ್ತೆ ಅದಕ್ಕೆ ಕಾಂಪೌಂಡ್ ಹಾಕೋದು, ಯಾವ್ಯಾವ ಜಮೀನ್ಗೆ ವ್ಯಾಜ್ಯ ಇರುತ್ತೆ ಅದಕ್ಕಿಂತ ಇಂಟರ್ಫಿಯರ್ ಆಗೋದು, ಮತ್ತೆ ತನ್ನ ಪ್ರಭಾವ, ರಾಜಕೀಯ ಪ್ರಭಾವವನ್ನು ಬೀರಿ ಅದನ್ನೆಲ್ಲ ದುಡ್ಡಿಗೆ ಮಾರ್ಕೊಳ್ಳೋ ಅಂಥದ್ದು, ಸರ್ಕಾರಿ ಭೂಮಿಯನ್ನ ಸಾಕಷ್ಟು ನುಂಗಿರೋ ಅಂಥದ್ದು ಇವತ್ತು KR Puram ಕ್ಷೇತ್ರದಲ್ಲಾಗಿದೆ. ಈಗ ಏನು ಆ ಬಿಕ್ಲು ಶಿವು ಅನ್ನೋನ ಕೊಲೆ ಆಗಿದೆ, ಅದು ಕೂಡ ಮಾತಾಡಿರೋ ಅಂಥದ್ದು ರೆಕಾರ್ಡು ಇದೆ. ಇವರೇ ಆತನ ಹೆದರ್ಸಿರೋ ಅಂಥದ್ದು ಕೂಡ ಅನೇಕ ಕಡೆ ಮಾಧ್ಯಮಗಳಲ್ಲಿ ಇವತ್ತು ಓಡಾಡ್ತಾ ಇದೆ. ಹಾಗಾಗಿ ಆತನ A5 ಆಗಿದ್ದಾರೆ, ಒಬ್ಬ ಸಾಮಾನ್ಯ ಪ್ರಜೆ ಆಗಿದ್ರೆ A5 ಆಗಿದ್ರೆ ಏನ್ ಮಾಡ್ತಾ ಇದ್ರು? ಅರೆಸ್ಟ್ ಮಾಡ್ತಾ ಇದ್ರು. ಈತ ಶಾಸಕ ಅನ್ನೋ ಕಾರಣಕ್ಕೆ ಇನ್ನೂ ಅರೆಸ್ಟ್ ಆಗಿಲ್ಲ. ಹಾಗಾಗಿ ಈತನ ಮೊದಲು ಅರೆಸ್ಟ್ ಮಾಡಬೇಕು. ಮತ್ತು ಇಂಥ ಒಬ್ಬ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ ಅನ್ನುವಂಥದ್ದೇ ನಮ್ಗೆಲ್ರಿಗೂ ಕೂಡ ಬೇಸರವಾದಂಥ ಸಂಗತಿ. ಆತನ್ನ ಮೊದಲು ಕಾನೂನು ಅಡಿಯಲ್ಲಿ ಅರೆಸ್ಟ್ ಮಾಡಬೇಕು ಮತ್ತು ಆತ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ KR Puram ಭಾಗದಿಂದ ಇವತ್ತು ನಮ್ಮೆಲ್ಲ ಮುಖಂಡರು ಸೇರಿ ಕೂಡ ಇವತ್ತು ಒಂದು ಸಾಂಕೇತಿಕವಾಗಿ ಒಂದು ರಿಕ್ವೆಸ್ಟ್ ಅನ್ನ ಪೊಲೀಸ್ ಅಧಿಕಾರಿಗಳು ಕೊಡ್ತಾ ಇದೀವಿ KR Puram police ಸ್ಟೇಷನ್ಗೆ. ಮತ್ತೆ KR Puram police station ವ್ಯಾಪ್ತಿಯಲ್ಲೂ ಕೂಡ ನಾವು ಮನವಿ ಮಾಡಿದೀವಿ. ಈ ಶಾಸಕನ ಒಂದು ಪ್ರಭಾವದಿಂದ ಪುಡಿ ರೌಡಿಗಳು ಜಾಸ್ತಿ ಆಗಿದ್ದಾರೆ ಮತ್ತು ಅಲ್ಲಲ್ಲಿ ಗಾಂಜಾ ವ್ಯಾಪಾರ ಜಾಸ್ತಿ ಆಗಿದೆ, ಜನರನ್ನ ಬೆದರಿಸುವಂಥದ್ದು ಜಾಸ್ತಿ ಆಗಿದೆ. ಮತ್ತೆ ಯಾರಾದರೂ ಆತನ ಪಕ್ಷಕ್ಕೆ ಕೆಲಸ ಮಾಡಲಿಲ್ಲ, ವಿರೋಧ ಮಾಡ್ತಾರೆ ಅಂದ್ರೆ ಆತನ್ನ ಬೇರೆ ರೀತಿಯಾಗಿ ಬೆದರಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತಂದ್ರೆ ಆತನ್ನ ಮೊದಲು ಅರೆಸ್ಟ್ ಮಾಡಬೇಕು. ಬಿಜೆಪಿ ಪಕ್ಷದವರು ರಾಜ್ಯಾಧ್ಯಕ್ಷರು ಹೇಳ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಇಂಥ ಶಾಸಕನ್ಗ ಇವ್ರು ಸಪೋರ್ಟ್ ಮಾಡೋದು, ಅವ್ರ ಪೇಜಲ್ಲಿ ಅವ್ರು ಹಾಕೊಂಡಿದ್ದಾರೆ, ನಾವು ಬೈರತಿ ಬಸವರಾಜ್ ಬೆನ್ನಿಗೆ ನಿಲ್ತೀವಿ, ಇದು ರಾಜಕೀಯ ಪಿತೂರಿ ಅಂತ. ಯಾವ ರಾಜಕೀಯ ಪಿತೂರಿ ರೀ? ಆತ ದುಡ್ಡಿನ ಆಸೆಗೆ, ಆತ ದುಡ್ಡಲ್ಲೇ ರಾಜಕೀಯ ಮಾಡ್ತಾ ಇದ್ದಾನೆ ಅಂತೇಳಿ ಇಡೀ karnataka ರಾಜ್ಯಕ್ಕೆ ಗೊತ್ತು. ಸೀರೆಗಳು ಹಂಚೋದೇನು, ಓಂ ಶಕ್ತಿಗೆ ಕಳಿಸೋದೇನು, ಧರ್ಮಸ್ಥಳಕ್ಕೆ ಕಳಿಸೋದೇನು, ಬಸ್ಸುಗಳಲ್ಲಿ ಊಟ ಹಾಕ್ಸೋದೇನು, ಎಲ್ಲಿಂದ ಬರುತ್ತೆ ದುಡ್ಡೆಲ್ಲ? ಈ ತರ ಜಮೀನುಗಳನ್ನ ಸುಳ್ಳು ದಾಖಲೆಗಳ ಸೃಷ್ಟಿ ಮಾಡಿ ತರುವಂತ ಹಣದಿಂದಾನೇ ಆತ ರಾಜಕೀಯ ಮಾಡ್ತಾ ಇರುವಂಥದ್ದು. ಅದೇ ರೀತಿ ಇಡೀ ದೇಶದಲ್ಲಿ ಬೇರೆ ಬೇರೆ ಶಾಸಕರುಗಳು ಭ್ರಷ್ಟಾಚಾರ ಮಾಡಿರೋರು ಬಿಜೆಪಿಗೆ ಹೋದ ತಕ್ಷಣ ಕ್ಲೀನ್ ಆಗಿರುವಂಥದ್ದು ಕೂಡ ನಾವು ಅನೇಕ ಉದಾಹರಣೆಗಳನ್ನ ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಇಂಥ ಶಾಸಕ ನಮ್ಮ KR Puram ಕ್ಷೇತ್ರಕ್ಕೆ ಬೇಡ, ಮೊದಲು ಆತ ಅರೆಸ್ಟ್ ಆಗಬೇಕು ಕಾನೂನು ಅಡಿಯಲ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಮೋಹನ್ ಬಾಬು ಅವರು, ನಾರಾಯಣ ಸ್ವಾಮಿ ಅವರು, ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಯುವ ಕಾಂಗ್ರೆಸ್ನ ಯುವ ಎಲ್ಲ ಸ್ನೇಹಿತರು, ಮಹಿಳಾ ಸ್ನೇಹಿತರು ಎಲ್ಲ ಸೇರಿ ಕೂಡ ನಾವಿವತ್ತು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಇದು ಮುಂದೆ ಆಗ್ಲಿಲ್ಲ ಆತ ಅರೆಸ್ಟು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನ ನಾವು ಮಾಡ್ತೇವೆ.
ಹಾಗೆ ಕೇಂಬ್ರಿಡ್ಜ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ನ ಮಾಲೀಕರಾಗಿರ್ತಕ್ಕಂತಹ DK Mohan ಬಾಬುರವರು ಕೂಡ ಮಾತನಾಡಿದ್ದು ಹೀಗೆ.
ಇವತ್ತು KR Puram ಕ್ಷೇತ್ರದಲ್ಲಿ ಪಕ್ಕದ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಮರ್ಡರು. ಆದರೂ ಇದರಲ್ಲಿ ಕೊಲೆಯಲ್ಲಿ KR Puram ಕ್ಷೇತ್ರದಲ್ಲಿ ಇರುವಂಥವರೆಲ್ಲ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು. ಅದರಲ್ಲೂ A1, A2, A3, A4, A5 ಬಂದ್ಬಿಟ್ಟು ಬೈರತಿ ಬಸವರಾಜು MLA ಅವರು, ಈ ಕ್ಷೇತ್ರದ MLA ಅವರು ಇವತ್ತಿನ ದಿವಸ ಒಬ್ಬ ಆರೋಪಿಯಾಗಿ ಇವತ್ತು A5 ಆಗಿದ್ದಾರೆ. ಬೇರೆ ಕೇಸುಗಳಲ್ಲಿ ಯಾರಾದರೂ ಈ ಥರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದರೆ ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋರು. ಆದರೆ ಈ ಕೇಸಲ್ಲಿ ಅವರ ಪ್ರಭಾವ ಇರೋದ್ರಿಂದ ಅವ್ರನ್ನ ಇದುವರೆಗೂ ಅರೆಸ್ಟು ಮಾಡಿಲ್ಲ. ಆಮೇಲೆ ಇದು ಅವರೇನೋ ಹೇಳ್ತಾ ಇದ್ದಾರೆ, ಇದು ರಾಜಕೀಯದ ಕುಮ್ಮಕ್ಕಿಂದ ಇವತ್ತು ನನ್ನ ಮೇಲೆ ಆರೋಪ ಮಾಡಿದ್ದಾರೆ ಅಂಥೇಳಿ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಫೆಬ್ರವರಿ ತಿಂಗಳಲ್ಲೇ ಯಾರು ಇವತ್ತು ಕೊಲೆ ಆಗಿದ್ದಾನೆ ವ್ಯಕ್ತಿ, ಆ ಫೆಬ್ರವರಿ ತಿಂಗಳಲ್ಲೇ ನನಗೆ ಇವರಿವರ ಮೇಲೆಯಿಂದ ಧಮಕಿ ಇದೆ, ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂಥೇಳಿ ಈಗಾಗಲೇ ಅವರು ಪೊಲೀಸ್ ಕಂಪ್ಲೇಂಟನ್ನು ರಿಜಿಸ್ಟರ್ ಕೂಡ ಮಾಡಿದ್ದಾರೆ.
ಆದರೆ ಕಮಿಷನರ್ಗೂ ಲೆಟರ್ ಕೊಟ್ಟಿದ್ದಾರೆ. ಆದರೆ ಇವ್ರ ಪ್ರಭಾವ ಎಷ್ಟಿತ್ತು ಅಂತ ಹೇಳಿದ್ರೆ ಅವ್ರ ಮೇಲೆ FIRನ ರಿಜಿಸ್ಟ್ರೇ ಮಾಡಿಲ್ಲ. ಇದು ಒಂದು ಸಾಂಪಲ್ ಕೇಸ್ ಆಗಿರ್ತಕ್ಕಂಥದ್ದು. ಇದು ಅವರಿದ್ದಂಥ ಸಂದರ್ಭದಲ್ಲಿ ಹಿಂದೆ ಸುಮಾರು ಸದಾನಂದ ಗೌಡರು ಯಾರು ಇಲ್ಲಿ ಕೇಂದ್ರ ಮಂತ್ರಿಗಳಾಗಿದ್ದಂಥವರು, ಇಲ್ಲಿ ಲೋಕಸಭಾ ಅಭ್ಯರ್ಥಿ ಆಗಿದ್ದಂಥವರೇ ಒಂದು ಸತಿ ಆರೋಪವನ್ನು ಮಾಡಿದರು. 100ಕ್ಕೂ ಹೆಚ್ಚು ಕೊಲೆಗಳು KR Puram ಕ್ಷೇತ್ರದಲ್ಲಿ ಆಗಿದೆ, ಇಲ್ಲಿ ಹೆಚ್ಚು ರೌಡಿಸಮ್ ಇದೆ ಅಂತ ಹೇಳಿ ಒಬ್ಬ ಕೇಂದ್ರ ಸಚಿವರೇ ಆರೋಪ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇದೆ. ಆದರೂ ಇವರ ಒಂದು ರಾಜಕೀಯದ ಒಂದು ಅಧಿಕಾರದ ಪ್ರಭಾವವನ್ನು ಬೀರಿ ಇದುವರೆಗೂ ಅವರು ಯಾರ ಕೇಸನ್ನು ಹಾಕೋದಕ್ಕೆ ಬಿಟ್ಟಿಲ್ಲ. ಆಮೇಲೆ ಯಾರ್ಯಾರು ರೌಡಿಗಳಿದ್ರು ಈ ಕ್ಷೇತ್ರದಲ್ಲಿ, ಆ ರೌಡಿ ಲಿಸ್ಟ್ನ ತೆಗೆದಾಕುವಂಥ ಕೆಲಸವನ್ನು ಕೂಡ ಇವತ್ತೊಂದು ದಿವಸ ಮಾಡಿದ್ದಾರೆ. ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ಸಾಮಾನ್ಯದ ಪ್ರಜೆಗೆ ಹೇಗೆ ನೀವು ಅರೆಸ್ಟ್ ಮಾಡ್ತೀರಾ ಆ ರೀತಿಯಲ್ಲಿ ಈತನ ಅರೆಸ್ಟ್ ಮಾಡಬೇಕು. ಆಮೇಲೆ ಹಿಂದೆ ನಡೆದಿರ್ತಕ್ಕಂಥ ಕೊಲೆಗಳನ್ನ ಮತ್ತೆ ಒಂದು SIT ಏನೋ ಒಂದು ಕಮಿಟಿ, ಇದು ಒಂದು CODಗೋ ಯಾರಿಗೋ ಒಂದು ಕೊಟ್ಟು ತನಿಖೆಯನ್ನು ಮಾಡಬೇಕು. ಆಗ ಮಾತ್ರ ಗೊತ್ತಾಗ್ತದೆ. ಈಗಾಗಲೇ ಒಬ್ಬ ಲೇಡಿ ಬಿ ನಾರಾಯಣಪುರದಲ್ಲೂ ಒಂದು 2 ಮರ್ಡರ್ಗಳಾಗಿದೆ. ಅದರಲ್ಲಿ ಆರೋಪ ಮಾಡಿದರೂ ಸಹಿತ ಅವ್ರ ಮೇಲೆ FIR ಹಾಕೋದಕ್ಕೆ ಬಿಟ್ಟಿಲ್ಲ ಈತನ ಅಧಿಕಾರಾವಧಿಯಲ್ಲಿ. ಅದು ಇವತ್ತೊಂದು ದಿವಸ ಹೈಕೋರ್ಟಲ್ಲೂ ಇದೆ, ಅದನ್ನು ಕೂಡ ಇವತ್ತೊಂದು ದಿವಸ ಇವರು ತನಿಖೆ ಮಾಡಬೇಕು. ಆಮೇಲೆ ಇವತ್ತು ಈ ಲ್ಯಾಂಡನ್ನು ಅಗ್ರಿಮೆಂಟ್ ಯಾರ್ಯಾರು ಮಾಡ್ಕೊಂಡಿದ್ದಾರೆ, ಅದ್ರ ಹಿಂದೆ ಯಾರ್ಯಾರು ಇದ್ದಾರೆ ಅವ್ರ ಮೇಲೂ FIR ಹಾಕಬೇಕು. ಇದು ನಮ್ಮ ಒತ್ತಾಯ. ಕೂಡಲೇ ಈ MLA, rowdy MLAನ ಬಂಧಿಸಬೇಕು. ಈ ಕ್ಷೇತ್ರದಲ್ಲಿ ಏನು ಹಿಂದೆಯಿಂದ ರೌಡಿಸಮ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದಕ್ಕೆ ಒಂದು ಅಂತ್ಯ ಹಾಡಬೇಕು ಅನ್ನುವಂಥದ್ದೇ ನಮ್ಮ ಒತ್ತಾಯ.
ಈಗ ಈ ಒಂದು ಬಿಕ್ಲು ಶಿವು ಕೊಲೆ ಪ್ರಕರಣದಲ್ಲಿ FIR ನಲ್ಲಿ A5 ಆಗಿರುವಂತಹ ಬೈರತಿ ಬಸವರಾಜರವರ ವಿರುದ್ಧ ಬ್ರಹ್ಮಾಸ್ತ್ರವನ್ನ ಕಾಂಗ್ರೆಸ್ನವರು ಬಳಸ್ತಾ ಇದ್ದಾರೆ. ಈ ಒಂದು ಪ್ರಕರಣ ಇದೀಗ ಇನ್ಯಾವ ತಿರುವುಗಳನ್ನ ಪಡ್ಕೊಳ್ಳುತ್ತೆ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಬೈರತಿ ಬಸವರಾಜರವರನ್ನ ಪೊಲೀಸ್ನವರು ಬಂಧಿಸ್ತಾರ ಎನ್ನುವಂಥದ್ದು ಕುತೂಹಲವನ್ನ ಕೆರಳಿಸಿದೆ. ಜೊತೆಗೆ ಅವರನ್ನ ಬಂಧಿಸಬೇಕು ಎನ್ನುವಂತ ಆಗ್ರಹವನ್ನು ಕೂಡ ಪ್ರಬಲವಾಗಿ ಮಾಡ್ತಾ ಇರೋದ್ರಿಂದ ಈ ಒಂದು ಪ್ರತಿಭಟನೆಗಳು ಇನ್ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಎನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.